ಮಲ್ಪೆ ಇದು ಕರಾವಳಿಗರ ಅನ್ನದ ಬಟ್ಟಲು. ನಾವೆಲ್ಲ ಬೆಳಿಗ್ಗೆ ಏಳು ಗಂಟೆಗೆ ಮೈಮುರಿದುಕೊಂಡು ಮೇಲೇಳುವಾಗ ಮಲ್ಪೆ ಎಂಬ ಈ ಬಂದರು ನಗರಿ ಕನಿಷ್ಠ ಏಳೆಂಟು ಕೋಟಿ ರೂಪಾಯಿಯ ವ್ಯವಹಾರ ಮುಗಿಸಿ ಶಾಂತವಾಗುತ್ತದೆ. ಮಲ್ಪೆ ಎಂಬ ಈ ಮಾಯಾ ನಗರಿಯಲ್ಲಿ ಹತ್ತಾರು ಭಾಷೆಯ ಜನರು ದುಡಿಯುತ್ತಾರೆ. ಒಬ್ಬೊಬ್ಬ ಕಾರ್ಮಿಕನ ಒಂದೊಂದು ಹನಿಬೆವರಿಗೂ ಮಲ್ಪೆ ಸರಿಯಾದ ಬೆಲೆ ನೀಡುತ್ತದೆ. ಇಲ್ಲಿ ಬಿದ್ದ ಮೀನು ಆಯ್ದುಕೊಂಡು ದಿನಕ್ಕೆ ಸಾವಿರ ದುಡಿಯುವವರಿದ್ದಾರೆ. ಹೊರ ಜಿಲ್ಲೆಗಳಿಂದ ಬಂದು ಇಲ್ಲಿ ಬುಟ್ಟಿ ಹೊರುವವರ ಒಂದು ದಿನದ ಆದಾಯ ಸಾವಿರ ರೂಪಾಯಿ. ಇಲ್ಲಿ ಬಲೆ ಹೊಸೆದು ಲಕ್ಷಾಂತರ ದುಡಿದವರು ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೋಣಿ ಕಟ್ಟಿ ಕೈ ಸುಟ್ಟುಕೊಂಡವರು ಇಲ್ಲಿದ್ದಾರೆ. ಮಲ್ಪೆ ಯಾರ ಜೊತೆಗೂ ತಾರತಮ್ಯ ಮಾಡಿಲ್ಲ. ಭಾಷೆ ಬಾರದವರ ಜೊತೆಗೆ ಕೈ ಭಾಷೆಯಲ್ಲಿ ವ್ಯವಹರಿಸಿ ತಾವು ತಂದಿದ್ದರಲ್ಲಿ ಒಂದಷ್ಟು ಅವನಿಗೂ ಬಡಿಸಿ ಉಂಡೆದ್ದವರು ನಮ್ಮ ಮೊಗವೀರ ಬಂಧುಗಳು. ಮೂರು ಗಂಟೆ ರಾತ್ರಿ ಮನೆಯಿಂದ ಹೊರಟು ನಿದ್ದೆಗಣ್ಣಲ್ಲೇ ಮಲ್ಪೆ ತಲುಪಿ ಬರುವ ಬೋಟುಗಳಿಂದ ಚೌಕಾಸಿ ಮಾಡಿ ಮೀನು ಖರೀದಿಸಿ ಅದನ್ನು ಊರೂರು ಹೊತ್ತು ಮಾರಾಟ ಮಾಡಿ ತಮ್ಮ ಕುಟುಂಬದ ಹೊರೆಗೆ ಹೆಗಲು ಕೊಟ್ಟ ಮೊಗವೀರ ತಾಯಂದಿರೇ ಈ ಮಲ್ಪೆಯ ಉಸಿರು. ಬೋರ್ಗರೆಯುವ ಕಡಲಿನಲ್ಲಿ ವಾರಗಟ್ಟಲೆ ಕಳೆದು ಬೆವರು ನೆತ್ತರ ಒಂದು ಮಾಡಿ ದುಡಿದು ಬರುವ ಮೊಗವೀರರಿಂದಾಗಿ ಈ ಮಲ್ಪೆಗೆ ಸಾವಿರ ಜನರ ಅನ್ನದ ಬಟ್ಟಲೆಂಬ ಹೆಸರು. ಅಸಲಿಗೆ ಮಲ್ಪೆ ಸಾಕುತ್ತಿರುವುದು ಸಾವಿರ ಜನರನ್ನಲ್ಲ, ಲಕ್ಷಾಂತರ ಕುಟುಂಬಗಳೇ ಈ ಮಲ್ಪೆಯನ್ನು ನಂಬಿಕೊಂಡಿದೆ. ಅಂತಹ ಮಲ್ಪೆಯ ಹೆಸರನ್ನು ಕೆಡಿಸಲು ಕೆಲವು ದುಷ್ಟಶಕ್ತಿಗಳು ತುದಿಗಾಲಲ್ಲಿ ನಿಂತಿವೆ. ಹೊರ ಜಿಲ್ಲೆಯಿಂದ ಬಂದಿರುವ ಮಹಿಳೆಯೊಬ್ಬಳು ಅನೇಕ ದಿನಗಳಿಂದ ಮೀನು ಕಳ್ಳತನ ನಡೆಸುತ್ತಿದ್ದಾಳೆ ಎಂಬ ಸಂಗತಿ ತಿಳಿದು ಮಲ್ಪೆ ಬಂದರಿನಲ್ಲಿದ್ದ ಉದ್ರಿಕ್ತ ಗುಂಪೊಂದು ಆಕೆಯನ್ನು ಮರಕ್ಕೆ ಕಟ್ಟಿಹಾಕಿ ಥಳಿಸಿದೆ. ನಿಜಕ್ಕೂ ಇದು ಮನುಕುಲವೇ ತಲೆ ತಗ್ಗಿಸುವಂತ ಹೇಯ ಕೃತ್ಯ. ತಮ್ಮನ್ನು ತಾವು ನಾಗರಿಕರು ಎಂದು ಭಾವಿಸಿದವರು ಯಾರೂ ಈ ರೀತಿ ಮಾಡಲಾರರು. ಪ್ರತಿದಿನ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಮೀನು ಕಳ್ಳತನ ಆಗುತ್ತಿದ್ದ ಕಾರಣ ಸಹಜವಾಗಿ ಮೀನುಗಾರರಲ್ಲಿ ಆಕ್ರೋಶವಿತ್ತು. ಆ ಕಾರಣದಿಂದ ಮೀನುಗಾರರು ಮಾಡಬಾರದ ಅನಾಹುತ ಮಾಡಿಕೊಂಡು ಬಿಟ್ಟರು. ಆದರೆ ಈ ಅಚಾತುರ್ಯವನ್ನು ಕೂಡಲೇ ಸರಿಪಡಿಸುವ ಕೆಲಸವನ್ನು ಮೀನುಗಾರರ ಸಂಘ ಮಾಡಿತ್ತು. ಸಂತ್ರಸ್ತ ಮಹಿಳೆಯ ಜೊತೆ ಮಾತನಾಡಿ ವಿವಾದವನ್ನು ಬೆಳೆಸದೆ ರಾಜಿಯ ಮೂಲಕ ಇತ್ಯರ್ಥ ಮಾಡಲಾಗಿತ್ತು. ಆದರೆ ಈ ಘಟನೆಯನ್ನು ಕೆಲವು ವಿಘ್ನ ಸಂತೋಷಿಗಳು ರಾಜ್ಯದಾದ್ಯಂತ ಪ್ರಚಾರ ಮಾಡಿದ ರೀತಿ ಹೇಗಿತ್ತು ಗೊತ್ತಾ? ದಲಿತ ಮಹಿಳೆಯನ್ನು ಕಟ್ಟಿಹಾಕಿ ಹಲ್ಲೆ. ದಲಿತ ಮಹಿಳೆ, ದಲಿತ ಎನ್ನುವ ಕಾರಣಕ್ಕಾಗಿ ಆಕೆಯ ಮೇಲೆ ಹಲ್ಲೆ ನಡೆಯಿತೆ? ಅಲ್ಲಿದ್ದ ಯಾರಿಗಾದರೂ ಆಕೆಯ ಜಾತಿ ಯಾವುದು ಎಂದು ತಿಳಿದಿತ್ತೆ? ಈ ಸುದ್ದಿಯನ್ನು ವ್ಯವಸ್ಥಿತವಾಗಿ ಮುಖ್ಯಮಂತ್ರಿ ಕಚೇರಿಯವರೆಗೆ ತಲುಪಿಸಿದವರು ಯಾರು?
ನಿಜಕ್ಕೂ ಅವರ ಉದ್ದೇಶ ಏನಾಗಿತ್ತು? ಮೀನು ಕಳ್ಳತನ ಮಾಡಿದ ಮಹಿಳೆಗೆ ನ್ಯಾಯ ಒದಗಿಸುವುದೋ ಅಥವಾ ಕರಾವಳಿ ಜಿಲ್ಲೆಗಳ ಮಾನ ಹರಾಜು ಹಾಕುವುದೋ? ಹೇಳಿ ಕೇಳಿ ಮಲ್ಪೆಯ ಮೀನುಗಾರಿಕಾ ಕುಟುಂಬಗಳು ಹಿಂದೂ ಸಂಸ್ಕೃತಿ ಮತ್ತು ಧಾರ್ಮಿಕತೆಗೆ ವಿಶೇಷ ಒತ್ತು ನೀಡುತ್ತಾ ಬಂದವರು. ಕಡಲ ತಡಿಯಲ್ಲಿ ನೀವು ನೋಡಿದರೆ ನೂರು ಮೀಟರ್ಗೆ ಒಂದು ಭಜನಾ ಮಂದಿರಗಳು ಕಾಣಸಿಗುತ್ತವೆ. ಮುಡಿತುಂಬ ಹೂವು ಮುಡಿದುಕೊಂಡು ದಕ್ಕೆಯಲ್ಲಿ ದುಡಿಯುವ ಪ್ರತಿಯೊಬ್ಬ ಕಷ್ಟಜೀವಿ ತಾಯಿಯ ಹಣೆಯಲ್ಲೂ ಕುಂಕುಮ ರಾರಾಜಿಸುತ್ತದೆ. ತಾವು ದುಡಿದ ಹಣದಲ್ಲಿ ಬಹುಪಾಲು ಹಣವನ್ನ ಈ ಮೀನುಗಾರ ಬಂಧುಗಳು ಸಮಾಜ ಸೇವೆ ಮತ್ತು ಧಾರ್ಮಿಕ ಕೇಂದ್ರಗಳಿಗೆ ದಾನ ನೀಡುತ್ತಾರೆ. ಜಾತಿಯ ಸಣ್ಣ ಸುಳಿವು ಕೂಡ ನಿಮಗೆ ಮಲ್ಪೆಯ ಮೀನುಗಾರರಲ್ಲಿ ಕಾಣಸಿಗುವುದಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ತುಳುವ, ಕನ್ನಡಿಗ, ತಮಿಳು, ತೆಲುಗು, ಹಿಂದಿ, ಬಂಗಾಳಿ ಎಲ್ಲರೂ ಸೇರಿ ಒಂದೇ ತಾಯಿಯ ಮಕ್ಕಳಂತೆ ಇಲ್ಲಿ ದುಡಿಯುತ್ತಾರೆ. ಅಂತಹ ಪ್ರದೇಶದಲ್ಲಿ ಜಾತಿಯ ವಿಷಬೀಜವನ್ನು ಬಿತ್ತಲು ಹೊರಟ ಆ ಸಮಾಜಘಾತಕ ಶಕ್ತಿಗಳ ಉದ್ದೇಶ ಏನಿರಬಹುದು? ಮಲ್ಪೆಯನ್ನು ಜಾತಿಯ ಆಧಾರದಲ್ಲಿ ಒಡೆಯಲು ಹೊರಟ ಈ ಅಯೋಗ್ಯರು ಈವರೆಗೆ ಒಬ್ಬ ದಲಿತನಿಗೆ ಉದ್ಯೋಗ ತೆಗೆಸಿಕೊಟ್ಟ ಉದಾಹರಣೆ ಇದೆಯೇ? ಮಲ್ಪೆಯಲ್ಲಿ ದುಡಿಯುವ ಲಂಬಾಣಿ ಜನಾಂಗದ ಮಹಿಳೆಯರು ದಿನಕ್ಕೆ ಎರಡು ಸಾವಿರ ಪಿಗ್ಮಿ ಕಟ್ಟಿ ಉಳಿತಾಯ ಮಾಡುತ್ತಿದ್ದರೆ ಅದಕ್ಕೆ ಕಾರಣ ಇಲ್ಲಿನ ಮೊಗವೀರ ಬಂಧುಗಳ ಸಹಯೋಗ. ಇಲ್ಲಿ ಲಕ್ಷಾಂತರ ರೂಪಾಯಿ ದುಡಿದು ಜೀವನ ಕಟ್ಟಿಕೊಂಡ ಅನೇಕ ಹೊರ ರಾಜ್ಯದ ಕಾರ್ಮಿಕರ ಪಾಲಿಗೆ ಮಲ್ಪೆ ಎನ್ನುವುದು ಅಕ್ಷರಶಃ ಅಕ್ಷಯ ಪಾತ್ರೆ. ಈ ಸಣ್ಣ ಘಟನೆಯನ್ನು ಮುಂದಿಟ್ಟುಕೊಂಡು ಮಲ್ಪೆಯ ಘನತೆಯನ್ನು ಕುಂದಿಸ ಹೊರಟವರಿಗೆ ನಮ್ಮದೊಂದು ಧಿಕ್ಕಾರವಿರಲಿ. ಜೊಂಡು ಪಾಚಿಗಳನ್ನೆಲ್ಲ ದಡಕ್ಕೆಸೆದು ಗಂಭೀರವಾಗಿ ಬೋರ್ಗರೆಯುವ ಸಮುದ್ರ ರಾಜನಂತೆ ನಮ್ಮ ಮಲ್ಪೆ ಈ ಅಲ್ಪರ ಮುಂದೆ ಮತ್ತೆ ತಲೆ ಎತ್ತಿ ನಿಲ್ಲಲಿದೆ. ಮಾಡದ ತಪ್ಪಿಗೆ ಅಪಮಾನದಿಂದ ತಲೆ ತಗ್ಗಿಸಿರುವ ಮೊಗವೀರರು ಮತ್ತೊಮ್ಮೆ ತಮ್ಮ ಮೊಗವನ್ನ ಮೇಲೆತ್ತಿ ಕರ್ಮವೀರರಾಗಿ ವಿಜೃಂಭಿಸಲಿದ್ದಾರೆ. ಜೈ ಮಹಾಕಾಲ್.
ಅಗ್ರಣಿ ರಾಷ್ಟ್ರೀಯತೆಯ ಅಗ್ರವಾಣಿ.